ನೋಡವ್ವ, ನಮಗೂ ಮನಿ ಐತಿ, ಗಂಡ, ಮಕ್ಕಳು, ಅತ್ತಿ, ಮಾವ, ನಮಗೂ ಒಂದು ಸಂಸಾರ ಐತವ. ಸರ್ಗೂ ಎಲ್ಲಾರ್ಗು ಗಂಡ, ಅವ್ರಿಗೂ ಹೆಂಡ್ತಿಯರ್ ಅದಾರ, ಮಕ್ಳು ಅದಾರ, ಜಡ್ಡಿ ಬಿದ್ದಿರೋ ತಂದೆ ತಾಯಿ ಅದಾರ. ನೋಡು, ಹಗ್ಲ ಮಗ್ಲ ನಮ್ಮ ಜೀವ ತಿನ್ಬೇಡ. ಅದೇನು ಮಾಡ್ಬೇಕಂತೀಯಲ್ಲ ನೀ ಮಾಡಿಕೆ. ನೀನು ಹಗ್ಲ ಮಗ್ಲ ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಡ. ನೀ ಏನು ಮಾಡ್ಕೋತೀಯ? ಜಗಳ ಮಾಡ್ತೀಯ ಅವ್ರ ಜೊತೆಗೆ? ಹೋಗಿ ಜಗಳ ಮಾಡ, ನೀನ್ ಯಾರು ಬೇಡ ಅಂತಾರ? ನಿನ್ ಜೀವನ ನೀ ಸರಿ ಮಾಡ್ಕೊಳಕ ಹುಡುಕು ಆ ರಮೇಶನ್ನ. ಹೋಗಿ ಹುಡ್ಕೊಂಡು ಹೋಗಿ ನೀನು ಜಗಳ ಮಾಡು. ಅದು ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟು ಹುಡುಕು ಹುಡುಕು ಹುಡುಕ್ ಕೊಡ್ರಿ ಹುಡುಕ್ ಕೊಡ್ರಿ ರಮೇಶನ್ ಅಂದ್ರ ನಾವೇನ್ ಮಾಡೋನು? ಈಗ ಒಂದು ವಿಷಯ ಹೇಳು, ಅವ್ನು ನೀನು ಮದುವೆಗೈತಂತ ಗೊತ್ತಿದ್ದೂ ಅವ್ನು ಲವ್ ಮಾಡ್ದಲ್ಲ, ಅವಾಗ ಏನಾರು ಪೊಲೀಸ್ ಸ್ಟೇಷನಿಗೆ ಬಂದಿದ್ದೇನ ನಾನು ಲವ್ ಮಾಡ್ತೀನಿ ಮದುವೆಗಿರೋ ಗಂಡು ಮಗನ ಅಂತಂದು ಕೇಳಕ? ಇಲ್ಲ. ನೀನು ಇಷ್ಟೆಲ್ಲ ರಗಳಿ ಮಾಡ್ದಲ್ಲ, ಅವ್ನು ಜೈಲ್ಗೆ ಹಾಕಿಸ್ಬೇಕಂತಂದ ಫೈಲ್ ಎಕ್ಸ್ಚೇಂಜ್ ಮಾಡ್ದಲ್ಲ, ಅವಾಗ ಏನ್ರ ನೀನು ನಮ್ಮ ಪೊಲೀಸ್ ಸ್ಟೇಷನಿಗೆ ಬಂದು ಹೇಳ್ದೇನ? ಇಲ್ಲ. ಈಗ ಏನು ಹೇಳ್ದ ಕೇಳ್ದ ಓಡಿ ಬಂದು ಅವ್ರ ಮನೆಗೆ ಹೊಕ್ಕೊಂಡು ಅವ್ರು ನಿನ್ನ ಎಳೆದು ರೋಡ್ ತುಂಬ ಹೊಡೆದಾಡಿದ್ರಲ್ಲ, ಅವಾಗ ಏನ್ರ ಬಂದಿದ್ದೆ ನೀನು ಇವ್ರ ಮನೆಗೆ ಬರೋಕಿನ ಮುಂಚೆಕ ಕಂಪ್ಲೇಂಟ್ ಕೊಡಕ? ಇಲ್ಲ. ಎಲ್ಲ ಆದ್ಮ್ಯಾಗ ನೀ ಮಾತಾಡ ಆದ್ಮ್ಯಾಗ ಪೊಲೀಸ್ ಸ್ಟೇಷನಿಗೆ ಬಂದು ನಾವು ಆತಂತಂದು ಕಂಪ್ಲೇಂಟ್ ತೊಗೊಂಡ್ವಿ, ಬುದ್ಧಿ ಹೇಳಿ ಕಳಿಸಿದ್ವಿ. ಮತ್ತು ನೋಡವ್ವ, ಈಗ ಕಾನೂನ್ಯಾಗ ಆದ್ರೂ ನಿನಗ ಯಾವ ಸಹಾಯನೂ ಸಿಗಲ್ಲ. ಯಾಕಂದ್ರ ಮೊದಲೇ ಹೆಂಡತಿ ಇರುವಾಗ ಬೇರೆ ಗಂಡಸಿಗೆ ಇನ್ನೊಂದು ಹೆಂಡತಿ ಜೊತೆಗೆ ಇನ್ನೊಂದು ಹುಡುಗಿ ಜೊತೆಗೆ ಅಫೇರ್ ಇಟ್ಕೊಂಡ್ರ ಅದಕ್ಕೆ ಅಫೇರ್ ಅಂತನ ಅಂತಾರ. ಯಾವ್ದ ಕಾರಣಕ್ಕೂ ಗಂಡ ಹೆಂಡತಿ ಸಂಬಂಧ ಅಂತ ಅನ್ನೋದಲ್ಲ. ಮತ್ತೆ ಇಷ್ಟಾದ್ಮ್ಯಾಗೂ ನೀನು ಲಜ್ಜಿಗೆಟ್ಟು ಏನ್ರ ಮಾಡ್ಬೇಕಂತಿತ್ತಂದ್ರ ಆ ಕಂಪ್ಲೇಂಟ್ ಐತಲ್ಲ, ಅದನ್ನ ಹೊರದಾಕ್ಬಿಡು. ಹೊರದಾಕಿ ನೀನು ಸೇಡ್ರ ತೀರಿಸ್ಕೆ ಎಲ್ಲ ಊರ ಮಾಡು. ಆತ ನಿಂದ ಎಡ್ಡು ಕೈಗೂ ಎಣ್ಣೆ ಹಚ್ಕೊಂಡು ಹೊಯ್ಕೆಂತರ ಹೋಗು, ನಾವೇನು ಬೇಡ ಅನ್ನಲ್ಲ. ನೀವು ಪೊಲೀಸ್ ಆಫೀಸರ್ ಆಗಿ ಈ ಥರ ಎಲ್ಲ ಮಾತಾಡೋದು ಚಲೋ ಅಲ್ರಿ ಮೇಡಮ್. ನಾ ಹೇಳ್ತೀನಿ ನೋಡ್ರಿ. ಏ ಮುಚ್ಚ ಬಾಯಿ, ಅದೇನ ಅಂತಾರಲ್ಲ, ಅಯ್ಯ ಅದೇನೋ ಐತಿ ಗಾದಿ ಮಾತು, ಸಲಿಗೆ ಕೊಟ್ಟು ನಾಯಿ ಅದೇನೋ ಮೂಸ್ ನೋಡಿತ್ತಂತ, ಹಂಗಾತ್ ನಿಂದ. ಚಂದಗ ಏನೋ ಪಾಪ ಫಿಸಿಕಲಿ ಚಾಲೆಂಜ್ಡ್ ಹುಡುಗಿ ಅಂತ ಹೇಳಿ ನಾವು ಇಷ್ಟೊತ್ತು ನಿನ್ನ ಕರುಣೆ ತೋರ್ಸಿ ಮಾತಾಡಿದ್ ಜಾಸ್ತಿ ಆಯ್ತು ನಿನಗ. ಇಲ್ಲಡ ಮತ್ತ ನನಗೇನ್ರ ನೀ ಬುದ್ಧಿ ಹೇಳಕ್ ಬಂದೆ ಅಂದ್ರ ಮತ್ತೆ ಪೊಲೀಸರ ಪವರ್ ಏನಂತ ತೋರ್ಸ್ಬೇಕಾಗತ್ತ. ಮುಚ್ಚ, ನಿನ್ನಂತ ಮೂರು ಬಿಟ್ಟು ಹೆಂಗ್ಸಿಗೆ ಎಷ್ಟಿರ್ಬೇಕಾದಾಗ ನಾನು ಮದುವೆ ಆಗಿ ಗಂಡನ ಜೊತೆಗೆ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಈ ದೇಶ ಸೇವೆ ಮಾಡ್ಬೇಕಂತೇಳಿ ಕಾಕಿ ತೊಟ್ಟಿನಲ್ಲ, ನನಗೆಷ್ಟಿರ್ಬೇಕು ಪೊಗರು? ಹಾ.
ಇವ್ರೆ, ಕೌಸಲ್ಯ ಅವ್ರೆ, ಆಯ್ತಾಯ್ತು, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಇರ್ಲಿ, ಬಿಡಿ ಇವಾಗ.
ಅಲ್ಲ ಸರ್, ನೋಡಿ ಎಷ್ಟು ಸೊಕ್ಕಿಲೆ ಮಾತಾಡ್ತಾಳೆ ಈಕಿ. ಹಾ, ನಾವೇನ್ರಿ ಈಕಿಗೆ ಅವನಿಂದ ಮದುವೆ ಆತತೆ ನಿಂದು ಹೋಗಂತ ಹೇಳಿದ್ವನ್ರಿ ನಾವು? ಅದೇನೋ ಹೇಳ್ತಾರಲ್ಲ. ಅಯ್ಯ.
ನೋಡಿ ಸರ್, ನಾ ಎಲ್ಲಾನು ನಮ್ಗ ಹೇಳಿ ಕೇಳಿ ಈಕಿ ಮಾಡ್ಯಾಳ ನನ್ನಂಗ ಮಾಡ್ತಾಳ. ನಮ್ಗೇನ್ ಬ್ಯಾರೆ ಏನು ಉದ್ಯೋಗ ಬಕ್ಷ ಇಲ್ಲ ಅಂತ ಮಾಡ್ಯಾಳ ಏನ? ಈಕಿದೊಬ್ಬಾಕಿ ಸಂಸಾರ ನೀಟ್ ಮಾಡಿ ನಾವು ಈಕಿ ನೀಲ ನಿಂದ್ರಿಸ್ಬೇಕಂತಂದು ನಮ್ಮ ಜೀವ ತಿನ್ನಕ್ ಹತ್ತು ಬಿಟ್ಟಾಳ.
ಕೌಸಲ್ಯ ಅವರೇ, ಆಯ್ತು ಆಯ್ತು, ಈ ನೀವು ಸಿಟ್ ಸಿಟ್ ಮಾಡೋದ್ರಾಗಿಂದ ಏನು ಯೂಸ್ ಇಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರಿ.
ಸರ ಆತ್ ಸರ, ಅದೇನ್ ಮಾತಾಡ್ತೀರಿ ನೋಡ್ರಿ ಸರ, ಲಘು ಮಾತಾಡ್ರಿ. ಆಗ್ಲೇ 3 ಸಂಜೆಲ್ಲ ಆಯ್ತು. ಮತ್ತು ನಾವು ಈಕಿನ ಇಟ್ಕೊಳಂಗೂ ಇಲ್ಲ ಸ್ಟೇಷನ್ಯಾಗ. ಮತ್ತೆ ಈಕಿನ ಏನು ಮಾಡ್ಬೇಕು ನಾವು? ಈಕಿನ ಕಾಯ್ಕೊಂತ ನಾವು ಇಲ್ಲೇ ಕುಂದ್ರದಾಗತ್ತನ್ ಸರ. ಅದು ಆಗದೆ ಇರೋ ಸರ್ ಅದು ಮಾತು. ಸರ್ ನೋಡಿ ಸರ್, ಮೇಡಮ್ ಹೆಂಗೆ ಮಾತಾಡ್ತಾರ. ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ ನೀವಾದರೂ. ನಂಗೆ ಇವ್ರ ಮನೆ ಒಳಗೆ ಹೋಗಿರೋಕೆ ಅವಕಾಶ ಮಾಡಿಕೊಡಿ ಸರ್ ಪ್ಲೀಸ್. ನಾನು ಎಲ್ಲೂ ಹೋಗಲ್ಲ. ನಾನಂತೂ ಪೊಲೀಸ್ ಸ್ಟೇಷನ್ಗೂ ಬರಲ್ಲ, ನಮ್ಮ ಮನೆಗೂ ಹೋಗಲ್ಲ, ನಾ ಎಲ್ಲೂ ಹೋಗಲ್ಲ. ನೀವು ನನಗೆ ಬಲವಂತ ಮಾಡಿದ್ರೆ ನಾನು ಇಲ್ಲೇ ಸೂಸೈಡ್ ಮಾಡ್ಕೊತೀನಿ ಹೊರತು ನಾನು ಮಾತ್ರ ಈ ಮನೆಯಿಂದ ಒಂದು ಇಂಚು ಎಲ್ಲೂ ಕದ್ಲಲ್ಲ ನಾನು. Please sir, please.
ನೋಡಮ್ಮ, ಈ ಮನ್ಯಾಗಿರಕ್ ಅವಕಾಶ ಮಾಡ್ಕೊಡಕ್ ನಾನೇನು ಈ ಮನಿ ಅತ್ತೇನಮ್ಮ? ಈ ಮನಿ ಅತ್ ನಾನು ಏನ್ ನನ್ನ ಮನಿ ಇದು? ನಾನೇನ್ ಈ ಮನಿ ಯಜಮಾನೇನಮ್ಮ?
ಸರ ಅದು ಹಂಗಲ್ರಿ ಸರ. ಅಲ್ಲ ಯವ್ವ, ನೀನ್ ಎಂತ ಹೆಂಗ್ಸದಿ ಯವ್ವ, ನಿನ್ನಂತ ಚಿತ್ರಪಿಲ್ಲಿನ ನಾನಂತ್ರ ಎಲ್ಲಿ ನೋಡಿಲ್ ಬಿಡು. ಅಲ್ಲ ರೀ, ಏನು ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ನೀವು ನಿಮ್ದು ಮನ್ಯಾಗ ಇರುವರಿ. ನಿಮ್ಮನ್ನ ಯಾರ್ರೀ ಇಲ್ಲಿ ಕರ್ದಿರೋದು? ಆ ಅಯ್ಯ, ನಿನ್ನ ಮಗದಾಗರ ಒಂದಿಟ್ಟು ಮದ್ದರಿಲಿ ನೀನ. ಅಲ್ಲ, ರೋಣ ನಿಂತ್ಕೊಂಡು ಒಂದು ಮುಂಜಲಿಂದ ಡಾಂಬ್ರಟ ಆಡಕತ್ತಿದಿ. ನೀನ್ ಯಾರು ಕರ್ದಿದ್ರೆ ನೋಡಕ್ಕಂತ ಹೇಳ್ತೀಯಲ್ಲ. ಮತ್ತ ನೀ ರೋಣ ನಿಂತ್ಕೊಂಡು ಈ ಲೆವೆಲ್ಗೆ ಡಾಂಬ್ರಟ ಮಾಡಿದ್ರೆ ಮತ್ತೆ ನಾವು ಬಂದು ನಿಂತ್ಕೊಂಡು ನೋಡ್ಲಾರ್ದ ಇರ್ತೀವಂತ ಮಾಡಿ ಏನ ಹೆಂಗ ನೀನ?
ಏನ್ರಮ್ಮ ನಿಮ್ ಪ್ರಾಬ್ಲಮ್? ಹಾ, ಏನು ನಮಗ್ ಒಬ್ಬೆಕ್ಕಿದ ಈ ತಡ್ಕಣಕ್ ಆಗೋಲ್ದು, ಮತ್ ಬಂದ್ ಹಿಂದ್ ನಿಂತ್ಕೊಂಡ್ ಕಿವ್ಯಾಗ ವೈ ಅಂತಂದು ಉಸಿರು ಬಿಡ್ದಂಗ ಒದರ್ತಿಯಲ್ಲ ಯವ್ವ, ಅದೇನ್ ಹೆಂಗಸ್ರಿಗೆ ನಿಮಗ ಬಾಯ್ ಕೊಟ್ಟಾನೇನ ದೇವ್ರು?
ಆ ಹ್ಮ್ ಹ್ಮ್.
ಏ ಅಮ್ಮ, ಸುಮ್ನಿರಮ್ಮ ನೀನು. ನಿಂದೇನಮ್ಮ, ಎದಕ್ ನಿಂತೀನಿ ನೀನೀಗ?
ಅಯ್ಯೋ ಸರ, ಅದೇನ್ ತಪ್ಪ್ರಿ? ರೋಡ್ ಐತೆ ನಿಂತೀನಿ.
ಅಮ್ಮ, ಏನ್ರಮ್ಮ ನೀವು, ಇದೇನ್ ಹೆಂಗಸ್ರು ಯಪ್ಪ, ಮನ್ಯಾಗಿರೋ ಹೆಂಗಸ್ರು ಮಾತ್ ಕೇಳಲ್ಲ, ಸ್ಟೇಷನ್ಗಿರೋ ಹೆಂಗಸ್ರು ಮಾತ್ ಕೇಳಲ್ಲ, ಕಂಪ್ಲೇಂಟ್ ಕೊಡಕ್ ಬಂದ್ರ ಹೆಂಗಸ್ರು ಮಾತ್ ಕೇಳಲ್ಲ. ಒಟ್ನ್ಯಾಗ ಹೆಂಗಸ್ರು ಯಾರು ಗಂಡಸ್ರ ಮಾತು ಕೇಳಲ್ಲ.
ಸರ ಅದು ಬಿಡ್ರಿ. ಅಲ್ ಸರ, ಈಕಿ ಬೀಗ ಹೊಡೆದು ಇವ್ರ ಮನ್ಯಾಗ ಹೊಕ್ಕಿನಿ ಅಂತಾಳಲ್ರಿ, ಅದ್ ಯಾವ ಧೈರ್ಯ ಮ್ಯಾಗ ಬೀಗ ಹೊಡೆದು ಮನೆ ಒಳಗೆ ಹೋಗ್ಕಳ ಸರ? ಈಗ ಈಕಿ ಬೀಗ ಹೊಡೆದು ಮನೆ ಒಳಗೆ ಹೋದ್ರಿ, ಅವರು ಈಕಿ ಮ್ಯಾಗ ಅದು ಕಳ್ತನ ಆಗೈತಿ ಇದು ಕಳ್ತನ ಆಗೈತಿ ಅಂತಂದು ವಾಪಸ್ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ ಸರ, ಹೌದಿಲ್ರಿ?
ಹೋಗೋ ನಿನ್ನ ಮಂಜಳಾಗ್ಲಿ, ಇದು ಯಾರಿಗೆ ಬೇಕಿತ್ತೋ ಯಪ್ಪ ಈ ಪೊಲೀಸ್ ಕೆಲಸ? ತ ತ ತ ತ ತ ತ ತ.
ಯವ್ವ, ಓಯ್ ಸೋಡಾ ಬುಡಕ್ಕ, ಬಾ ಇಲ್ಲಿ.
ಅದೇನು ಹೇಳ್ರಿ ಸರ?
ಒಂದು ಕೆಲಸ ಮಾಡು. ನಾವು ಪೊಲೀಸರು ಹೆಂಗ್ ಕೆಲಸ ಮಾಡ್ಬೇಕು, ಯಾವ ಥರ ಆ ರಮೇಶ ಮತ್ತು ಅವ್ರ ಫ್ಯಾಮ್ಲಿನ ಹುಡುಕ್ಬೇಕು, ಮತ್ತು ಈಕಿನ್ನ ಮನೆ ಒಳ ಬಿಡ್ಬೇಕ, ಹೊರಗೆ ಬಿಡ್ಬೇಕ, ಏನು ನಾವು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಕುಂದಿರ್ಬೇಕ, ಹೆಂಗ್ ಮಾಡ್ಬೇಕನ್ನೋದು ನೀನ ಹೇಳ್ಬಿಡು. ಹೋಲಿ, ಒಂದು ಕೆಲಸ ಮಾಡ್ಬಿಡು. ನೀನ ನಾಳೆಯಿಂದ ನಮ್ಮ ಪೊಲೀಸ್ ಸ್ಟೇಷನ್ ಒಳಗೆ ನೀನ ಎಲ್ಲ SI, PSI ಎಲ್ಲ ನೀನ ಆಗ್ಬಿಡು. ಏನು ನಾವೆಲ್ಲ ಎದಕ್ ಬೇಕು? ಸುಮ್ಮನೆ ಸರ್ಕಾರ ಎದಕ್ ಬೇಕು? ನೀನ ಮುಖ್ಯಮಂತ್ರಿನ ಆಗ್ಬಿಡವ, ಬೇಷಗತ್ ನೋಡತ್ಲಾಗ.
ಸರ, ಯಾಕ್ರಿ ಸರ ಹಂಗಂತೀರಿ?
ಏಯ್, ಸುಮ್ಮನೆ ನಿಂತ್ಕೊಳಮ್ಮ, ನಾನು ನೋಡಕತ್ತೀನಿ. ಒಬ್ರೊಬ್ರು ಬಂದಿಲ್ಲ ಒಂದ್ ನಂತರ ಡಾಮ್ರಾಟ ಆಡ್ತಾರ. ನಡಿಯಮ್ಮ ನೀನು, ನಿಂದೆಷ್ಟು ಕೆಲಸ ಐತೆ ಅಷ್ಟು ನೋಡ್ಕೋ. ನಂಗೆ ಗೊತ್ತೈತೆ ನಾವ್ ಏನ್ ಮಾಡ್ಬೇಕನ್ನೋದು. ನಡಿ.
ಹ್ಮ್ ಹ್ಮ್ ಆಯ್ತು ಬಿಡಿ, ನಾವೇನಿಲ್ಲಿ ಡಾಮ್ರಟ್ ಆಡಕ್ ಬಂದಿಲ್ಲ. ಏನೋ ಪಾಪ ನಿಮ್ಮ ಕಷ್ಟ ನೋಡಕ್ ಆಗ್ದೇನೆ ಬಂದೆ.
ರೀ ಕೌಸಲ್ಯ ಅವ್ರೆ, ಕಳಿಸ್ರಿ ಅಮ್ಮನ ಮನೆಗೆ. ಇನ್ ಒಂದ್ ಮಾತಾಡಿಲ್ಲ ಅಂದ್ರೆ ಒಂದ್ ಚಡ್ಡಿ ಗಡ್ಡಿ ಬಿಡ್ರಿ, ಹೇಳ್ತೀನಿ ನಾನು.
ಸರ, ಬರ್ರಿ ಹಿಂದಕ್ಕ.
ಆ ಹ್ಮ್ ಹ್ಮ್ ಹ್ಮ್
ಏನಮ್ಮ, ಮತ್ತ ಮನೆಗೆ ಹೋಗ್ತೀಯ ಏನ ನಾವ ಕರ್ಕೊಂಡೋಗ್ಬಿಡುನ? ಆತ್ ಬಿಡ್ರಿ, ಮನೆಗೆ ಹೋಗ್ತೀನಿ. 1 ರೂಪಾಯಿ ಏನ್ರ ಕೊಳ್ಳೇನ? 1 ರೂಪಾಯಿ ರೀ? ಹಾಂ, 1 ರೂಪಾಯಿ ಯಾಕ್ರಿ ಮೇಡಮ? ಅಲ್ಲೆಲ್ಲೋ ಗಿಳಿ ಶಾಸ್ತ್ರ ಹೇಳೋ ಬಂದಾನಂತ, 1 ರೂಪಾಯಿ ಕೊಟ್ಟು ಕೇಳು ಶಾಸ್ತ್ರನ. ಇನ್ನು ಇಲ್ಲೇ ನಿಂತಿಯಲ್ಲ ನೀನ ನೀನ ಓಕೆ, ಮತ್ತಿನ್ನು ಒಂದು ತಗೊಳ್ಳೆ ಒಂದು ನಿನಗೆ ಏನದ. ಆತ್ ಬಿಡ್ರಿ, ಹೊಕ್ಕಿನಿ. ಯಪ್ಪಾ, ಸರಿ ರೀ ಸರ. ಸರ, ಸರಿ ರೀ.
ಆಯ್ತಿರಮ್ಮ, ನಾನು ಅತ್ಲಾಗ ಹೋದ್ರೆ ಇತ್ಲಾಗ ಬರ್ತಿ, ಇತ್ಲಾಗ ಹೋದ್ರೆ ಅತ್ಲಾಗ ಬರ್ತಿ. ಏನ್ ಜೀವ ತಿಂತೀಯಮ್ಮ ನೀನು? ಹೋಗಮ್ಮ ಈಗ.
ಸರ, ಈಕಿದೊಬ್ಬಕಿದ ಬಗೆ ಹರಿಸ್ರಿ ಸರ.
ನೋಡಮ್ಮ ಮೋನಿಕಾ, ನಾವು ನಿನಗ ನಿಜವಾಗ್ಲೂ ನಾವು ಸಹಾಯ ಮಾಡ್ತೀವಿ. ನಾವು ಹೇಳ್ದಂಗೆ ಕೇಳು. ಕೇಳ್ತೀಯಾ? ಇದು ನಿಂಗೆ ಲಾಸ್ಟ್ ಚಾನ್ಸು. ನಾವು ಹೇಳ್ದಂಗೆ ಕೇಳಿದ್ರೆ ಮಾತ್ರ ನಾವು ನಿನಗೆ ಹೆಲ್ಪ್ ಮಾಡ್ತೀವಿ. ಇಲ್ಲಾಂದ್ರೆ ನಾವು ಯಾವುದೇ ಕಾರಣಕ್ಕೂ ನಿನಗೆ ಹೆಲ್ಪ್ ಮಾಡಲ್ಲ. ನಿನ್ನ ಕಂಪ್ಲೇಂಟು ನಾವು ತಗೊಳ್ಳಲ್ಲ.
ಸರ, ನೀವು ಯಾಕೆ ತಗೊಳ್ಳಲ್ಲ ಸರ್ ನೀವು ಕಂಪ್ಲೇಂಟು? ನಮ್ಮಂಥ ಜನಸಾಮಾನ್ಯರು ಎಲ್ಲಿ ಹೋಗ್ಬೇಕು ಹೇಳಿ? ನಿಮ್ಮ ಹತ್ರ ನ್ಯಾಯ ಸಿಗುತ್ತಂತ ಬಂದ್ರೆ ನೀವು ಕಂಪ್ಲೇಂಟ ತಗೊಳ್ಳಲ್ಲ ಅಂತ ಹೇಳಿದ್ರ ನಾವ್ ಎಲ್ಲಿ ಹೋಗೋಣ ಸರ್ ಹೇಳಿ? ನೀವ ಹೇಳ್ರಿ, ನಾ ಎಲ್ಲಿ ಹೋಗೋಣ ನಮ್ಮಂತ ಅಮಾಯಕರು? ಸರ, ಮತ್ತ ಶುರು ಮಾಡಿದಳ್ರಿ ಈಕಿ ಈಕಿ ಸಂಗೀತ ಕಚೇರಿನ. ಇಲ್ಲಿ ನೋಡ್ರಿ, ಇಲ್ಲಿ 6 ಗಂಟೆ ಆತ್ರಿ.
ನೋಡಮ್ಮ ಮೋನಿಕಾ, ಸ್ವಲ್ಪ ಅಳದು ಕರಿಯೋದು ಈ ಡ್ರಾಮಾ ಮಾಡೋದನ್ನ ಬಿಡು. ಏನು ನಾನು ಏನು ಹೇಳ್ತೀನಿ ಅನ್ನೋದನ್ನ ಕರೆಕ್ಟಾಗಿ ಕೇಳಿಸ್ಕೊ. ನೋಡಮ್ಮ, ಈಗ ನಾವು ನಿನ್ನನ್ನು ರಮೇಶ್ ಅವ್ರ ಮನೆ ಬಾಗ್ಲು ಒಡೆದು ನಾವಾಗೆ ನಿನ್ನನ್ನ ಒಳಗೆ ಕಳಿಸ್ತಿದ್ವಿ. ಅದು ಯಾವಾಗಂದ್ರ ನೀನೇನಾರ ರಮೇಶನ್ನ ಲೀಗಲ್ ಆಗಿ ಮದುವೆ ಆಗಿದ್ದಿ ಅಂದಿದ್ರ, ನೀನು ರಮೇಶನ ಮೊದಲನೇ ಹೆಂಡತಿ ಆಗಿದ್ದಿದ್ರ, ನಿನಗ ರಮೇಶನ್ ಮನಿ ಒಳಗೆ ಹೋಗಕ ಎಲ್ಲಾ ರೈಟ್ಸು ಇರ್ತಿತ್ತು. ಅವಾಗ ನಾವು ನಿನ್ನ ಸಹಾಯಕ್ಕೆ ನಿಂತ್ಕೋತಾ ಇದ್ವಿ. ನಿನ್ನ ಬೆನ್ ಹಿಂದ್ ನಾವು ನಿಂತ್ಕೊಂಡು ನಿನ್ನನ್ನ ಆರಾಮಾಗಿ ರಮೇಶನ್ ಮನಿ ಒಳಗ ನಾವು ಬಿಟ್ಟು ಹೋಗ್ಬೋದಿತ್ತು. ಆದ್ರೆ ಇವಾಗ ಆ ತರ ಇಲ್ಲ. ನಿನ್ನನ್ನ ನಾವು ಯಾವ್ದ ಕಾರಣಕ್ಕೂ ರಮೇಶನ್ ಮನೆ ಒಳಗ್ ಕಳ್ಸಕ್ಕಾಗಲ್ಲ. ಯಾಕಂದ್ರ ನಿಂದು ಅವಂದು ಅಕ್ರಮ ಸಂಬಂಧ. ಅರ್ಥ ಆಯ್ತಾ? ಈಗ ನೀ ಇದನ್ನ ಅರ್ಥ ಮಾಡ್ಕೊಂಡು ನಿನಗೆ ಯಾವುದೇ ರೀತಿಯಿಂದ ನ್ಯಾಯ ಸಿಗಬೇಕು ಅಂದ್ರ ಅದು ಕೋರ್ಟ್ ಮುಖಾಂತರ ಮಾತ್ರ ಸಾಧ್ಯ. ನೀ ಕಂಪ್ಲೇಂಟ್ ಕೊಟ್ಟಿಯಲ್ಲ, ನಾನು ಅದನ್ನ ರಿಜಿಸ್ಟರ್ ಮಾಡ್ಕೋತೀನಿ. ಇವಾಗ ನೋಡಮ್ಮ, ಒಂದ ದಿನದಾಗನ ನೀನು ರಮೇಶನ್ನ ಅರೆಸ್ಟ್ ಮಾಡಿಸಿ ರಮೇಶನ್ಗೆ ಶಿಕ್ಷೆ ಕೊಡಿಸ್ತೀನಿ ಅನ್ನೋದು ಸುಳ್ಳು, ಹೌದಾ? ಫಸ್ಟ್ ನಿನ್ನ ಕೇಸು ಸ್ಟ್ಯಾಂಡ್ ಆಗತ್ತಾ, ನೀನು ವಾದ ಮಾಡಿ ಗೆಲ್ತೀಯ ಅನ್ನೋದು ನೀನು ನೋಡ್ಕೋಬೇಕು, ಹೌದಾ ಅಲ್ವಾ?
ಹೌದು ಸರ್.
ಇವಾಗ ನೋಡಮ್ಮ, ಈಗ ನಾನು ನಿನಗೆ ಒಂದು ವರ್ಡ್ ಯೂಸ್ ಮಾಡಿದೆ, ಅಕ್ರಮ ಸಂಬಂಧ ಅಂತೇಳಿ. ಈಗ ಜನಾನೂ ನಿನ್ ತಲೆ ಕಟ್ಟೋದು ಅದೇ ಪಟ್ಟಿನೇ. ಆಯ್ತು, ನೀನು ಅವನ ಮೇಲೆ ಸೇಡ್ ತೀರ್ಸ್ಕೋಬೇಕಂತೀಯಾ, ಆಯ್ತು ತೀರ್ಸ್ಕೊ. ನಾನು ನಿನಗೆ ಬ್ಯಾಡ ಅನ್ನಲ್ಲ, ಅದು ನಿನ್ನ ಪರ್ಸ್ನಲ್ ವಿಷಯ. ನಿನಗೇನು ಮಾಡಬೇಕು ನೀ ಮಾಡೋ ಹಕ್ಕು ನಿನಗೈತಿ. ನೀನು ಸ್ವತಂತ್ರ ಭಾರತದ ಸ್ವತಂತ್ರ ಪ್ರಜೆ, ನಾವ್ ಯಾರು ಏನು ನಿನ್ನ ತಡೆಯಕ್ಕಾಗಲ್ಲ. ಆದ್ರ ಕಾನೂನು ಅನ್ನೋದು ಎಲ್ರಿಗೂ ಒಂದಾಗಿರುತ್ತ. ನಮ್ಮ ಕಾನೂನೊಳಗ ಮೊದ್ಲೇ ಹೆಂಡತಿ ಬದುಕಿದ್ದಾಗ ಇನ್ನೊಬ್ಬಳನ್ನ ಮದುವೆ ಆದ್ರ ಅದಕ್ಕ ಅಕ್ರಮ ಸಂಬಂಧ ಅಂತನ ಹೇಳ್ತಾರ. ಅದಕ್ಕ ನೀನ್ ಇವಾಗ ನಾ ಏನ್ ಹೇಳ್ತೀನಿ ಅನ್ನೋದನ್ನ ಕೇಳು. ನೀನ್ ನೋಡಮ್ಮ, ಈಗ ರಮೇಶ ಇವತ್ತೊಂದಿನ ಮನೆಗೆ ಬಂದಿಲ್ಲ ಅಂದ್ರ ನಾಳೆನೋ ಅವ ಮನೆಗೆ ಬರಲ್ಲ ಅಂತಂದೇನಿಲ್ಲಲ್ಲ. ಊರ್ ಬಿಟ್ಟು ಹೋಗಕ್ಕಂಕರು ಚಾನ್ಸ್ ಇಲ್ಲ. ಯಾಕಂದ್ರ ಅವ್ರು ನಿಂತ ಕಾಲ್ ಮೇಲೆ ಹೋಗ್ಯಾರ, ಅವ್ರು ಕಾರ್ ಮಾಡ್ಕೊಂಡು ಹೋಗ್ಯಾರ ಅಂತಂದು ಅವ್ರು ಯಾರೋ ಊರವ್ರು ಹೇಳಿದ್ರು, ಆಯ್ತು ಪರವಾಗಿಲ್ಲ. ಇವತ್ತು ಸಿಗ್ಲಿಲ್ಲ ಅಂದ್ರೂ ನಮಗ್ ಇನ್ನೊಂದು 2-3 ದಿನದಾಗ ಸಿಕ್ಕ ಸಿಗ್ತಾರ. ಎಲ್ಲಿ ಹೋಗಕ್ ಸಾಧ್ಯಮ್ಮ? ಎಂತೆಂಥ ಕೊಲೆಪಾತಕರು ಬೇರೆ ಬೇರೆ ದೇಶಕ್ಕೆ ಹೋಗಿ ಬೇರೆ ಬೇರೆ ರಾಜ್ಯಕ್ಕೆ ಹೋದ್ರನ ಕರ್ಕೊಂಬಂದಿವಿ ನಾವು ಪೊಲೀಸರು. ಇನ್ನು ಇವರು ಸಿಂಪಲ್ ಫ್ಯಾಮ್ಲಿ, ಅದು ಒಂದು ಸಿಂಪಲ್ ಫ್ಯಾಮ್ಲಿ ಹಳ್ಳಿಯಾಗಿಂದು. ಅವ್ರು ಅಷ್ಟು ತಲೆ ಖರ್ಚು ಮಾಡಿ ಎಲ್ಲೂ ದೂರ ಹೋಗಕ್ ಚಾನ್ಸೇ ಇಲ್ಲ. ನೀ ತಲೆ ಕೆಡ್ಸ್ಕೊಬೇಡ, ನಿನ್ ಕೈ ಅವ್ರು ಸಿಕ್ಕ ಸಿಗ್ತಾರೆ. ನಾನಂತೂ ಇಷ್ಟು ಹೇಳಬಲ್ಲೆ ಅಮ್ಮ. ಈಗ ನೀನ್ ಏನು ಯೋಚನೆ ಮಾಡ್ತೀಯೋ ಮಾಡು. ನೀನ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋಬೇಕಾ? ಆಯ್ತು, ನಾಳೆ ನಾನು ಬೆಳಗ್ಗೆ 10 ಗಂಟೆಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಆ ಕಾಪಿನ ನಿನಗೆ ಕೊಡ್ತೀನಿ. ನೀ ಬೇಕಾ ಸ್ಟೇಷನ್ ಹತ್ರ ಬಂದು ಇಸ್ಕೊ. ಅವಾಗ ನಾವು ಬೇಕಾದ್ರೆ ನಿನ್ ಜೊತೆಗೆ ರಮೇಶನ್ ಮನೆಗೆ ಇನ್ನೂ ಒಂದ್ಸರಿ ಬಂದು ಹುಡುಕ್ತೀವಿ. ಏನಂತೀಯಾ?
ಅಂದ್ರೆ ಸರ, ಈಗ ನಾನು ಲೀಗಲ್ಲಾಗಿ ರಮೇಶ್ ಅವ್ರ ಮನೆ ಒಳಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಯಾವುದೇ ರೀತಿಯಾದ ಹಕ್ಕಿಲ್ಲ, ಹೌದಲ್ರಿ?
ಇಲ್ಲಮ್ಮ, ನಿನಗೆ ಯಾವುದೇ ರೀತಿಯಾದ ರಮೇಶನ್ ಮನೆ ಮೇಲೆ ನಿನಗೆ ಯಾವುದೇ ರೀತಿಯಾದ ಅಧಿಕಾರನೂ ಇಲ್ಲ, ಹಕ್ಕು ಇಲ್ಲ. ನಾವೀಗ ಏನೋ ಪಾಪ ಹುಡುಗಿ ಅಂತ ಹೇಳಿ ನಾವು ನಿನ್ನನ್ನು ಅವ್ರ ಮನೆ ಒಳಗೆ ಕಳ್ಸಕ್ಕಂಕರು ಸಾಧ್ಯನೇ ಇಲ್ಲ. ನೀನೇನಾರ ನೀನಾಗೇನ ಅವನ ಮನೆ ಬಾಗ್ಲ ಒಡೆದು ಬಲವಂತವಾಗಿ ನೀ ಅವ್ರ ಮನೆ ಒಳಗೆ ಹೋದಿ ಅಂದ್ರ ನಾಳೆ ರಮೇಶನ್ ಫ್ಯಾಮ್ಲಿಯವರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರಮ್ಮ. ಅದನ್ನ ಅಯ್ಯಮ್ಮ ಹೇಳಕ್ ಬಂದಿದ್ದು. ಹೌದು, ನಮ್ಮ ಮನೆಯಾಗ ಅಷ್ಟಿತ್ತು ಇಷ್ಟಿತ್ತು, ಅವರು ಬೇಡ, ಹಳ್ಳಿ ಮನಿ ಇದು, ಬೆಳ್ಳಿ ಬಂಗಾರ ಇತ್ತು ಕಾಣೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ದಾಖಲೆ ಕೊಡಬೇಕು. ಅವ್ರು ಅದನ್ನು ಮಾಡಂಗಿಲ್ಲ. ಅವ್ರು ಹೇಳ್ತಾರ, ಕಾಳು ಕಡಿ ಇದ್ವು, ಅಷ್ಟು ಕೆಜಿ ಶೇಂಗಾ ಇತ್ತು, ಇಷ್ಟು ಕೆಜಿ ಶೇಂಗಾ ಇತ್ತು, ಇಷ್ಟು ಎಕರೆ ಹೊಲ ಇತ್ತು ನಂದು ಬೆಳೆದಿದ್ದೆ, ಅವು ಹೆಸರಿದ್ವು, ಕಡ್ಲಿದ್ವು ಹೇಳ್ತಾರ. ಅವು ಇಲ್ಲ ಅಂತ ಹೇಳ್ತಾರ. ಅವು ನಿನ್ನ ಮೇಲೆ ಕಂಪ್ಲೇಂಟ್ ಬರುತ್ತಮ್ಮ, ಕಳ್ತನದ ಅಪವಾದನೆ ನಿನ್ನ ಮೇಲೆ ಬರುತ್ತೆ. ಅದು ನೀನು ಆ ತಪ್ಪು ಮಾಡಬೇಡ. ಈಗಾಗಲೇ ಬಹಳ ತಪ್ಪು ಮಾಡಿ ನೀ ಜೀವನದಾಗ, ಇನ್ನೂ ತಪ್ಪು ಮಾಡಕ್ ಹೋಗ್ಬೇಡ. ನಡಿ, ಇವತ್ತಂತೂ ನಾವು ಊರಿಗೆ ಹೋಗೋಣ. ಜೀಪ್ ಹತ್ತು. ಮುಂದಿನ ವಿಷಯನ ನಾಳೆ ಬೆಳಗ್ಗೆ 10 ಗಂಟೆಗೆ ಪೊಲೀಸ್ ಸ್ಟೇಷನ್ ಹತ್ರ ಬಾ. ನಾ ಹೇಳಿನಲ್ಲ, ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ನೆಕ್ಸ್ಟ್ ಮೂವ್ ಏನ್ ಮಾಡ್ಬೇಕು ಅಂತ ನಾ ಹೇಳ್ತೀನಿ. ಹಂಗೆ ಮಾಡೋಣ ಅಂತ. ನಾವು ನಿನ್ನನ್ನು ಕೈ ಬಿಡ್ತೀವಿ. ಈಗ ನೋಡಮ್ಮ, ನೀನು ಅಕ್ರಮ ಸಂಬಂಧ ಇಟ್ಕೊಂಡಿ ಅಂದ ಮಾತ್ರಕ್ಕ ನಿನಗ ಕಂಪ್ಲೇಂಟ್ ಕೊಡೋ ಅರ್ಹತೆ ಇಲ್ಲ ಅಂತ ನಾವ್ ಹೌದಾ? ನೋಡಮ್ಮ, ನಿನ್ನ ಹತ್ರ ಮಾತಾಡಿ ಮಾತಾಡಿ ನಾನು ನಿಜವಾಗ್ಲೂ ಕೆಂಬರಕತ್ತೈತಿ. ನೋಡು, ಈಗ ಅರ್ಹತೆ ಇಲ್ಲ ಅಂತಾನು ನಾವು ಹೇಳ್ತಾ ಇಲ್ಲ. ನೀ ಕಂಪ್ಲೇಂಟ್ ಕೊಡ್ಬೋದಮ್ಮ, ನಿನಗೆ ಅದು ಅಧಿಕಾರ ಐತಿ. ನಾ ಹೇಳಿಲ್ಲ ನಿನಗಾಗಲೇ, ಸ್ವತಂತ್ರ ಭಾರತದ ಸ್ವತಂತ್ರ ಪ್ರಜೆ ನೀನು, ಕೊಡ್ಬೋದು ಕಂಪ್ಲೇಂಟು. ಆದ್ರ ಈಗ ಸದ್ಯಕ್ಕೆ ಬೇಡ, ಅದಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತ. ಇದು ಒಂದ್ಸರಿ ನಾವು ಹೇಳ್ದಂಗೆ ಕೇಳು. ಈ ಧರಣಿ, ಈ ಖಾಲಿ ಅವರು ಕದ ಹಾಕಿರೋ ಮನೆ ಮುಂದೆ ಕುತ್ಕೊಂಡು ನೀ ಧರಣಿ ಮಾಡಿದ್ರೆ ಏನು ಯೂಸ್ ಇಲ್ಲಮ್ಮ. ನಾ ಹೇಳ್ತೀನಿ ಕೇಳು. ಅದಕ್ಕೆ ಈಗ ನಡಿ ನಮ್ಮ ಜೊತೆಗೆ ನೀನು, ಜೀಪ್ ಹತ್ತು, ನಿನ್ನ ಮನೆಗೆ ನೀನು ಬಿಡ್ತೀವಿ. ಮುಂದಲ್ದು ಹೇಳಿನಲ್ಲ, ಹಂಗೆ ಮಾಡು. ಬರ್ತೀನಮ್ಮ, ಈಗ ಮನೆಗೆ ಹೋಗೋಣ.
ನೋಡಮ್ಮ ಮೋನಿಕಾ, ಭಾಳ ಯೋಚನೆ ಮಾಡಬೇಡ. ಅವಾಗಲೇ ಕತ್ಲಾಗೈತಿ ನೋಡು. ಮೊದ್ಲ ನೀನು ಕೈ ಕಾಲು ಅದು ಅದವು, ಈ ಅದು ಇದ್ದು ನೀನು ಕತ್ಲಾಗ ಓಡಾಡ್ತೀನಿ ಅನ್ನೋದು ಅದು ಭಾಳ ಕಷ್ಟ. ಅದ್ರಾಗ ಈ ಊರಾಗ ನಿನಗೆ ಯಾರೂ ಗೊತ್ತಿಲ್ಲ, ಪರಿಚಯ ಇಲ್ಲ. ಇದು ಹಳ್ಳಿ, ಭಾಳ ಅಂದ್ರೆ ಭಾಳ ಯೂನಿಟಿ ಇರುತ್ತಮ್ಮ, ಒಗ್ಗಟ್ಟು ಜಾಸ್ತಿ ಹಳ್ಳಿ ಜನರ ಹತ್ರ. ಯಾರು ನಿನಗೆ ಒಂದು ಗ್ಲಾಸ್ ನೀರು ಸಮೇತ ಕೊಡೋದಿಲ್ಲ. ನೋಡು, ನಾವೆಲ್ಲರೂ ರಮೇಶನ್ ಹುಡುಕಾಕ ಇಡೀ ಊರು ಅಡ್ಡಾಡಿ ಬಂದ್ವಿ. ಎಲ್ಲರೂ ನಮ್ಮನ್ನು ಕರೆದು ನೀರು ಕುಡೀರಿ, ಚಾ ಕುಡೀರಿ ಅಂದರು. ನಿನಗೆ ಯಾರ ಒಂದು ಎಷ್ಟು ತಾಸಾಯ್ತು ನೀ ಬಂದು, ಒಬ್ರು ಯಾರ ನಿನ್ನನ್ನು ಕರೆದು ನೀರು ಚಾ ಹಿಡಿ, ಒಂದು ಗುಟುಕ್ ನೀರ ಕೊಟ್ರೆ ನಿನ್ನ ಕೈಯಾಗ? ಯೋಚನೆ ಮಾಡು ನೋಡು. ಇಲ್ಲಿ ಹೆಂಗಂದ್ರ ನಮ್ಮದು ಭಾರತೀಯ ಸಂಸ್ಕೃತಿಗೆ ಬೆಲೆ ಕೊಡ್ತಾರೆ ಹಳ್ಳಿ ಜನ. ಆದಷ್ಟು ಮಾನವೀಯತೆ ದೃಷ್ಟಿಯಿಂದ ಕೊಡೋರು ಕೊಡ್ಬೋದು, ನಾ ಇಲ್ಲ ಅಂತ ಹೇಳಲ್ಲ. ಬಟ್ ಹಳ್ಳಿ ಜನ ಮಾತ್ರ ಬಹಳ ಒಗ್ಗಟ್ಟಿಂದ ಇರ್ತಾರ. ನಾ ಹೇಳೋದ್ನ ಒಂಚೂರು ಕೇಳಿ. ಈಗ ನಡಿ, ಯೋಚನೆ ಮಾಡ್ಕೊಂಡು ನಿಂದ್ರಬೇಡಮ್ಮ ಮೋನಿಕಾ. ನಡಿ, ಹೋಗೋಣ ನಡಿ, ಹತ್ತು ಜೀಪ್. ಅಯ್ಯೋ, ಏನು ಮಾಡತ್ತೀಮ್ಮ ಮೋನಿಕಾ? ಆಯ್ತು, ಎದ್ದೇಳಮ್ಮ, ಎದ್ದೇಳಮ್ಮ. ಮೇಡಮ್, ನಿಮ್ಮ ಭುಜದ ಮೇಲೆ ಒಂದು 5 ನಿಮಿಷ ಅಳಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಮೇಡಮ್, ಪ್ಲೀಸ್ ನಂಗೆ ಅವಕಾಶ ಮಾಡಿಕೊಡಿ. ಸರಿಮ್ಮ, ಇಲ್ಲಿ ನೀನು ಸರಿ ಇಲ್ಲಿ.
ಕೌಸಲ್ಯ ಅವ್ರೇ, ಹ್ಮ್ ಹ್ಮ್
ಆಯ್ತಮ್ಮ, ಆಯಿತು, ಸಮಾಧಾನ ಮಾಡ್ಕೊ, ಅಳಬೇಡ. ಹೌದು ಮೇಡಮ್, ನಾ ತಪ್ಪು ಮಾಡಿದೆ ನಿಜ, ನಾ ತಪ್ಪು ಮಾಡಿದೆ. ಆದ್ರೆ ನನಗೊಂದು ಮನಸ್ಸಿತ್ತಲ್ಲ ಮೇಡಮ್, ಆ ಮನಸ್ಸಿಗೆ ನೋವು ಆಗುತ್ತಂತ ಯಾರಿಗೂ ಯಾಕೆ ಅನ್ನಿಸ್ತಿಲ್ಲ ಮೇಡಮ್. ನಾ ಇಷ್ಟೆಲ್ಲ ನಾನು ಒಬ್ಳೆ ತಪ್ಪು ಮಾಡದ್ನ? ಅದ್ರೊಳಗೆ ರಮೇಶಂದು ತಪ್ಪೈತಲ್ಲ ಮೇಡಮ್. ಆದ್ರೆ ಅವನು ಆರಾಮ್ ಹೆಂಡತಿ ಜೊತೆಗೆ ಈಗೆಲ್ಲ ಸರಿ ಹೋಯ್ತು ಅನ್ನೋ ಥರ ಇದ್ರ ನಾನೇನು ಮಾಡಲಿ ಮೇಡಮ್? ನಾನೇನು ಆಟದ ವಸ್ತುನ? ನಾನೇನು ಗೊಂಬೆನ? ನೀವೇ ಹೇಳಿ.
ನೀವೇ ಹೇಳಿ.